Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel and daily vlog. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಏನಪ್ಪ ಇದು ಸ್ಟಾರ್ಟಿಂಗಲ್ಲೇ ಒಬ್ಬಟ್ಟು ತೋರಿಸ್ತಾ ಇದ್ದಾರೆ ಅಂತೀರಾ? ಹೌದು ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು. ಮಕ್ಕಳು ಯಾಕೋ ಒಬ್ಬಟ್ಟು ತಿನ್ನಬೇಕು ಅಂತ ಹೇಳಿದ್ರು. ಸೊ ವೀಕೆಂಡ್ ಇರೋದ್ರಿಂದ ಒಬ್ಬಟ್ಟನ್ನು ಮಾಡಿದ್ದೆ. ತುಂಬ ಸಾಫ್ಟಾಗಿ ಈಸಿಯಾಗಿ ಮಾಡಿಬಿಡ್ಬೋದು. ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಸಾಕು, ಬೇಳೆ ಒಬ್ಬಟ್ಟು ರೆಡಿ ಆಗಿಬಿಡುತ್ತೆ. ಆವಾಗಿನ ಕಾಲದಲ್ಲೆಲ್ಲ, ಆವಾಗ ಅಂತ ಅಂದರೆ ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ಒಬ್ಬಟ್ಟು ಅಂದರೆ ಯಾವ್ದಾನ ಹಬ್ಬಗಳಲ್ಲಿ ಮಾಡೋರು. ಬಟ್ ಇವಾಗ ನಾವು ನೆನೆಸ್ಕೊಂಡಾಗೆಲ್ಲ ಒಬ್ಬಟ್ಟು ತಿಂತಾ ಇರ್ತೀವಿ. ಅದಕ್ಕೆ ಅಷ್ಟು ಒಬ್ಬಟ್ಟು ಅಂದರೆ ಒಂದು ಏನು ಹೇಳ್ತಾರೆ, ಒಂದು ಎಕ್ಸ್ಟ್ರಾ ಎಮೋಷನ್ ಅಂತ ಹೇಳ್ಬೋದು. ಒಬ್ಬಟ್ಟು ಅಂದರೆ ಏನೋ ಒಂದು ದೊಡ್ಡ ಹಬ್ಬ ಥರ ನಾವು ಫೀಲ್ ಮಾಡ್ತಾ ಇರ್ತೀವಿ. ಸೊ ಪೂರ್ತಿ ವಿಡಿಯೋನ ನಾನು ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ ಹೇಗೆ ಮಾಡೋದು ಅಂತ. ಅದೇ ರೀತಿಯಾಗಿ ನಾನು ಇದು ಹಿಂದಿನ ದಿನದ ವ್ಲಾಗನ್ನು ಕಂಟಿನ್ಯೂಷನ್ ತೊಗೊಂಡಿರೋದ್ರಿಂದ ಹಸಿ ಗೊಜ್ಜು ಅಂತ ಬರುತ್ತೆ ಅಲ್ವಾ, ಸೊ ಅದನ್ನು ಮಾಡಿದ್ದೆ. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡಿಬಿಡ್ಬೋದು ಕೈಗೊಜ್ಜು ಅಂತ ಹೇಳ್ಬಿಟ್ಟು ಇನ್ಸ್ಟೆಂಟಾಗಿ ಮಾಡ್ಕೊಂಡ್ಬಿಡ್ಬೋದು. ಅದೇ ರೀತಿಯಾಗಿ ಬಜೆಟ್ ಫ್ರೆಂಡ್ಲಿ ಅಂದರೂ ಕೂಡ ತಪ್ಪಾಗಲ್ಲ. ಬೇಗ ಟೈಮೇ ಇಲ್ಲಪ್ಪ ನಮಗೆ, ಹೊಟ್ಟೆ ಹಶ್ವಾಗ್ತಾ ಇದೆ, ಏನೂ ಸಾಂಬಾರಿಲ್ಲ, ಏನಾದರೂ ಮಾಡಬೇಕು ಅಂತ ಅನ್ನೋರು ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ಒಂದು ಹತ್ತು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಈ ಒಂದು ವಿಡಿಯೋ ಬೇಕು ಪೂರ್ತಿಯಾಗಿ ಅಂತಂದರೆ ನನಗೆ ಕಮೆಂಟ್ ಮಾಡಿ, ಡೆಫಿನೆಟಾಗಿ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಈಸಿಯಾಗಿ ಮಾಡೋ ಅಂಥದ್ದು ಒಂದು ಕಾಲು ಕೆ ಜಿ ಟೊಮ್ಯಾಟೊ ಇದೆ ಅಂತ ಅಂದರೂ ಸಾಕು, ಅಥವಾ ಒಂದು ಮೂರರಿಂದ ನಾಲ್ಕಿದೆ ಅಂತಂದರೂ ಮನೆ ಮಂದಿಗೆಲ್ಲ ಆಗುವಷ್ಟು ಸಾಂಬಾರು ರೆಡಿ ಆಗಿಬಿಡುತ್ತೆ. ಮುದ್ದೆಗೆ, ಬಿಸಿ ಬಿಸಿ ಅನ್ನಕ್ಕೆ ಆಹಾ ಏನು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ಸಾಂಬಾರನ್ನು ಈ ರೀತಿಯಾಗಿ ಮಾಡ್ತೀರಾ, ಈ ಗೊಜ್ಜನ್ನು ನನಗೆ ಕಮೆಂಟ್ ಮಾಡಿ, ನಮ್ಮ ಮನೆಯಲ್ಲೂ ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಾನು ಈಸಿ ಮೆಥಡಲ್ಲಿ ಆದಷ್ಟು ಹೇಳ್ತಾ ಹೋಗ್ತೀನಿ. ಯಾಕಂದರೆ ಎಲ್ಲರಿಗೂ ಕೂಡ ಈಗಿನ ಕಾಲದಲ್ಲಿ ಟೈಮ್ ಅನ್ನೋದು ಒಂಥರ ತುಂಬ ಇಂಪಾರ್ಟೆಂಟ್ ಆಗೋಗ್ಬಿಟ್ಟಿದೆ. ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ನೋದು ಅದು ಆಡು ಭಾಷೆ ಥರ ಆಗೋಗ್ಬಿಟ್ಟಿದೆ. ಸೊ ಅದೇ ರೀತಿಯಾಗಿ ರೆಸಿಪೀಸ್ಗಳು ಕೂಡ ಅಷ್ಟೇ, ಆದಷ್ಟು ನಾವು ಶಾರ್ಟ್ ಇರೋ ಅಂಥ ರೆಸಿಪೀಸ್ಗಳನ್ನೇ ನೋಡ್ತೀವಿ ವೀಡಿಯೋಗಳನ್ನು. ಲೆಂತಿ ಇದೆ ಅಂದರೆ ನೋಡೋದಕ್ಕೆ ಹೋಗಲ್ಲ, ಬಟ್ ಲೆಂತಿ ವೀಡಿಯೋ ನೋಡಬೇಕು. ಯಾಕಂತ ಹೇಳಿದ್ರೆ ಪೂರ್ತಿ ಡೀಟೇಲ್ಡಾಗಿ ಹೇಳಿರ್ತಾರೆ ಸ್ನೇಹಿತರೆ ಲೆಂತಿ ವೀಡಿಯೋದಲ್ಲಿ. ಇದು ನನಗೂ ಕೂಡ ಅನುಭವ ಆಗಿದೆ. ಸೊ ಬಿಸಿ ಬಿಸಿ ಅನ್ನಕ್ಕೆ ನಾನು ಈ ಒಂದು ಸಾಂಬಾರನ್ನು ಮಾಡಿದ್ದೆ, ಸಕ್ಕದಾಗಿತ್ತು. ಈಗಲೂ ಕೂಡ ವೀಡಿಯೋಗೆ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಬಾಯಿನಲ್ಲಿ ನೀರು ಬರ್ತಾ ಇದೆ, ಅಷ್ಟು ರುಚಿಯಾಗಿರುತ್ತೆ, ಇನ್ಸ್ಟೆಂಟ್ ಆಗಿರುತ್ತೆ. ಬಡವರ ಬಂಧು ಅಂತ ಕೂಡ ಹೇಳ್ಬೋದು. ಎಂಥವರು ಕೂಡ ಈ ಒಂದು ಸಾಂಬಾರನ್ನು ಮಾಡ್ಕೊಂಡು ತಿನ್ಬೋದು, ಆ ರೀತಿಯಾಗಿರುತ್ತೆ. ಯಾರಿಗೆಲ್ಲ ಈ ಒಂದು ಸಾಂಬಾರು ರೆಸಿಪಿ ಇಷ್ಟ ಕಮೆಂಟ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಹಿಂದಿನ ದಿನ ರಾತ್ರಿ ಮಾಡಿದಂಥ ಸಾಂಬಾರಿದು. ಮನೇಲಿ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ಗೆ ಒಂದ್ಸಲನಾದ್ರೂ ನೆನೆಸ್ಕೊತಾ ಇರ್ತಾರೆ ಇದನ್ನು. ಈಗ ಬೇಳೆ ಸಾರು, ಮೊಸಪ್ಪು, ಬಸ್ಸಾರು ಅಂತ ತಿಂತಾನೇ ಇರ್ತೀವಿ. ಈ ರೀತಿಯಾಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಮೊನ್ನೆ ನನ್ನ ಮಗಳು ಕಾಲೇಜಲ್ಲೂ ಕೂಡ ಇದು ಒಂದು ಪ್ರೋಗ್ರಾಮನ್ನು ಮಾಡಿದರು, ಹ್ಯಾಪಿ ಪೇರೆಂಟಿಂಗ್ ಅಂತ ಹೇಳಿ. ತುಂಬ ಅಂದರೆ ತುಂಬ ಖುಷಿಯಾಗೋಯಿತು. ಒಂಥರ ಆ ಒಂದು ಪ್ರೋಗ್ರಾಮನ್ನು ಅಟೆಂಡ್ ಮಾಡಿದ ಮೇಲೆ ಮೈಂಡು ಕೂಡ ಅಷ್ಟೇ ಅಷ್ಟೇ ರಿಲ್ಯಾಕ್ಸ್ ಆಗೋಗ್ಬಿಡ್ತು. ಮತ್ತು ತುಂಬ ಏನು ಅಂತಾರೆ, ಫ್ರೀ ಅಂತ ಅನ್ನಿಸ್ತು. ಒಂದು ಎಲ್ಲ ಪೇರೆಂಟ್ಗೂ ಇದ್ದೇ ಇರುತ್ತೆ, ಮಗಳಾಗಲಿ ಮಗ ಆಗಲಿ ಕಾಲೇಜ್ ಡೇಸಲ್ಲಿದ್ದಾರೆ, ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ಅವ್ರನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು, ಏನು ಮಾಡಬೇಕು ಅಂತ ಅಷ್ಟೇನು ಗೊತ್ತಾಗೋದಿಲ್ಲ. ಸೊ ತುಂಬ ಇದು ಮಾಡ್ಕೊತಾ ಇರ್ತೀವಿ. ಮತ್ತು ನಾವೆಲ್ಲ ಯಾವ ರೀತಿಯಾಗಿ ಬೆಳೆದಿದ್ವಿ ಅದೇ ರೀತಿಯಾಗಿಯೇ ನಾವು ಇದನ್ನು ಮಾಡ್ತಾ ಇರ್ತೀವಿ, ರಿಸ್ಟ್ರಿಕ್ಟ್ ಮಾಡ್ತಾ ಇರ್ತೀವಿ. ಮತ್ತು ಈಗಿನ ಕಾಲಕ್ಕೆ ತಕ್ಕನಾಗೆ ಅವ್ರು ಫೋನ್ ಕೇಳಿದ್ರೆ ನಾವು ಫೋನ್ ಕೂಡ ಕೊಡೋದಿಲ್ಲ, ನಾವು ಮಾತ್ರ ಫೋನ್ ನೋಡ್ತಾ ಇರ್ತೀವಿ. ಸೊ ಸುಮಾರು ಚೇಂಜಸ್ ಇರುತ್ತೆ, ನಮಗೆ ಗೊತ್ತಿರಲ್ಲ ನಾವು ಮಾಡ್ತಾ ಇರೋಂಥ ತಪ್ಪಾಗ್ಬೋದು, ಸರಿ ಆಗ್ಬೋದು. ಈ ರೀತಿಯಾಗಿ ಮಾಡಬೇಕು, ಮಕ್ಕಳನ್ನ ಯಾವ ರೀತಿ ಮೌಲ್ಡ್ ಮಾಡಬೇಕು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ಹೇಳಿದ್ರು. ಒಂದು ಈ ಪ್ರೋಗ್ರಾಮನ್ನು ಮಿಸ್ ಮಾಡ್ಕೊಂಡಿದ್ರೆ ತುಂಬ ಮಿಸ್ ಮಾಡ್ಕೊತಾ ಇದೆ ಅಂತ ಅನ್ನಿಸ್ತು, ತುಂಬ ಖುಷಿ ಆಯಿತು. ಸೊ ಈ ರೀತಿಯಾಗಿ ಒಂದು ಪೇರೆಂಟಿಗೂ ಕೂಡ ಒಂದು ಹ್ಯಾಪಿ ಪೇರೆಂಟಿಂಗ್ ಅಂತಲೇ ಕೊಟ್ಟಿದ್ದರು. ತುಂಬ ಅಂದರೆ ತುಂಬ ಖುಷಿ. ನಾನು ಹೇಳ್ತಾ ಇದ್ದೀನಲ್ವ, ನಮಗೆ ಕೆಲವೊಂದು ಗೊತ್ತಿರಲ್ಲ, ನಾವು ಏನೋ ಒಂದು ಸರ್ಕಲಲ್ಲಿ ಬೆಳೆಸ್ತಾ ಇರ್ತೀವಿ ಮಕ್ಕಳನ್ನ, ಅವ್ರನ್ನೊಂದು ಯಾವ ರೀತಿಯಾಗಿ ಹೇಳಬೇಕು ಅನ್ನೋದು ಗೊತ್ತಾಗಲ್ಲ. ನಾವು ಇದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ ಅಂತೀವಿ, ಬಟ್ ಅದು ಯಾಕೆ ಬೇಡ ಅಂತ ಮಕ್ಳಿಗೆ ಅಷ್ಟು ಹೇಳೋದಿಲ್ಲ ನಾವು ಡೀಟೇಲ್ಡಾಗಿ. ನಾವು ಮಕ್ಳ ಜೊತೆ ಮಕ್ಕಳಾಗಿಯೇ ಇರಬೇಕು, ಫ್ರೆಂಡ್ ಥರನೇ ಇರಬೇಕು. ಯಾವ ರೀತಿ ಫ್ರೆಂಡ್ ಥರ ಇರೋದು ಅನ್ನೋದನ್ನು ಕೂಡ ಇವ್ರು ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳಿದ್ರು. ಆ್ಯಕ್ಚುಲಿ ನಾನು ಹೇಳ್ದೆ ಅಲ್ವಾ, ಈ ಒಂದು ಪ್ರೋಗ್ರಾಮನ್ನು ಮಿಸ್ ಮಾಡ್ಕೊಂಡಿದ್ರೆ ನಿಜ ತುಂಬ ಮಿಸ್ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಅನ್ನಿಸ್ತು. ಮತ್ತು ಎಷ್ಟು ಖುಷಿ ಆದ್ವಿ ಅಂತ ಹೇಳಿದ್ರೆ, ಅಪ್ಪ ಅಮ್ಮ ಇಬ್ಬರೂ ಇಲ್ಲಿ ಮಕ್ಕಳನ್ನ ಅಲೋ ಮಾಡೋದಿಲ್ಲ ಈ ಒಂದು ಪ್ರೋಗ್ರಾಮಲ್ಲಿ. ಯಾಕಂದರೆ ನಾವು ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು, ಅವ್ರ ಜೊತೆ ಯಾವ ರೀತಿ ಇರಬೇಕು ಅನ್ನೋದು ಈ ಪ್ರೋಗ್ರಾಮಲ್ಲಿ ಹೇಳ್ಕೊಟ್ರು. ಸೊ ದಯವಿಟ್ಟು ಯಾರಿಗಾದರೂ ಈ ಥರ ಆಪರ್ಚುನಿಟೀಸ್ ಸಿಕ್ತು ಅಂತ ಹೇಳಿದ್ರೆ ಮಿಸ್ ಮಾಡದೆ ಅಟೆಂಡ್ ಮಾಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗತ್ತೆ. ಮತ್ತು ಬರೀ ಮಕ್ಕಳನ್ನ ಬೆಳೆಸೋದು ಅಂತಲೇ ಅಲ್ಲ, ನಮ್ಮ ಮೈಂಡ್ಸೆಟ್ ಹೇಗಿರುತ್ತೆ, ನಾವು ಅದನ್ನು ಯಾವ ರೀತಿಯಾಗಿ ಒಂದು ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಒಂದು ಸರ್ಕಲ್ ಒಳಗಡೆ ಅನ್ನೋದನ್ನು ಕೂಡ ಇವರು ತುಂಬ ಚೆನ್ನಾಗಿ ಹೇಳ್ತಾರೆ. ಅದರಿಂದ ಹೊರಗಡೆಗೆ ಬಂದರೆ ಒಂದು ಹೊಸ ಪ್ರಪಂಚ ಅಂತ ಹೇಳ್ಬೋದು. ಸೊ ಒಂದು ಒಳ್ಳೆ ಹ್ಯಾಪಿ ಇರುತ್ತೆ, ನಮ್ಮ ಫ್ಯಾಮಿಲಿ ಆಗ್ಬೋದು, ನಮ್ಮ ಸರ್ಕಲ್ ಆಗ್ಬೋದು. ಅದರಿಂದ ತುಂಬ ಹ್ಯಾಪಿಯಾಗಿರ್ತೀವಿ. ಮತ್ತು ನಾವು ಎಷ್ಟು ಹ್ಯಾಪಿಯಾಗಿರ್ತೀವೋ ಬೇರೆಯವರನ್ನು ಕೂಡ ಅಷ್ಟೇ ಹ್ಯಾಪಿಯಾಗಿ ಇಟ್ಕೊಳ್ಬೋದು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳಿದ್ರು. ನನಗೆ ನಾನು ಹೇಳ್ದಾಗೆ ತುಂಬ ಅಂದರೆ ತುಂಬ ಖುಷಿಯಾಗೋಗ್ಬಿಡ್ತು. ಇದೇ ರೀತಿಯಾಗಿಯೇ ನಾನು ಕೂಡ ಒಂದು ಸುಮಾರು ಚೇಂಜಸನ್ನು ಕೂಡ ಮಾಡಿಕೊಂಡೆ, ತುಂಬ ಹೆಲ್ಪ್ ಆಯಿತು ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಈಗ ಮಳೆಗಾಲ ಇರೋದ್ರಿಂದ ಸೊ <laughs> ಜಸ್ಟ್ ಒಂದು ಸಿಂಪ್ಲಾಗಿ ಒಂದು ಈ ಒಂದು ವಿಡಿಯೋನ ಮಾಡಿದೆ. ತುಂಬ ಖುಷಿ ಮಳೆಯಲ್ಲಿ ನೆನೆಯೋದು ಅಂತ ಹೇಳಿದ್ರೆ. ನ ಈಗಿನ ಕಾಲದಲ್ಲಿ ನಾವು ಮಕ್ಕಳನ್ನ ಮಳೆಗೆ ಬಿಡೋದೇ ಇಲ್ಲ, ನೆಗಡಿ ಆಗತ್ತೆ, ಕೆಮ್ಮಾಗತ್ತೆ, ಜ್ವರ ಬರುತ್ತೆ ಅಂತ. ಬಟ್ ಒಂದು ಖುಷಿ ಇರುತ್ತೆ ಈ ಥರ ಮಳೆಯಲ್ಲಿ ನೆನೆಯೋದಾಗ್ಬೋದು, ಅಥವಾ ಈ ಥರ ಎಂಜಾಯ್ಮೆಂಟ್ ಅನ್ನೋದು ಇರುತ್ತಲ್ವ, ಅದು ಎಲ್ಲರಿಗೂ ಸಿಗಲ್ಲ, ಎಲ್ಲ ಟೈಮಲ್ಲೂ ಸಿಗಲ್ಲ. ಸಿಕ್ಕಿದಾಗ ಎಂಜಾಯ್ ಮಾಡಿಬಿಡ್ಬೇಕು, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ಇವತ್ತಿನ ವ್ಲಾಗ್ ಈ ರೀತಿ ಇತ್ತು. ಬನ್ನಿ ಒಬ್ಬಟ್ಟನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದೂವರೆ ಕಪ್ಪಷ್ಟು ಬೌಲ್ ಆಗ್ಬೋದು, ಕಪ್ ಆಗ್ಬೋದು, ಒಂದು ಮೆಷರ್ಮೆಂಟಿಗೆ ತೊಗೊಳ್ಳಿ. ಮೈದಾ ತೊಗೊಂಡಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಚಿಟಿಗೆ ಉಪ್ಪು, ಚಿಟಿಗೆ ಅರಿಶಿಣ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ನೋಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳೋಣ. ಕಲಸೋದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇದ್ದರೆ ಪಕ್ಕ ಪರ್ಫೆಕ್ಟಾಗಿ ಹೋಳ್ಗೆನ ಮಾಡಿಬಿಡ್ಬೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ತೆಳುವಾಗಿ ಅಂತ ಹೇಳಿದೆ ಅಲ್ವಾ, ಅದು ಯಾಕೆ ಕಲಿಸ್ಕೋಬೇಕು ಅಂತ ಹೇಳಿದ್ರೆ ನಾನಿಲ್ಲಿ ರವೆ ಹಾಕಿರೋದ್ರಿಂದ ಅದು ಹರಳತ್ತೆ, ಅದಕ್ಕೋಸ್ಕರ. ಆಮೇಲೆ ಮತ್ತೆ ಗಟ್ಟಿ ಆಗತ್ತೆ, ಮತ್ತು ಹೋಳಿಗೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇಷ್ಟು ಈ ಒಂದು ಮೆಷರ್ಮೆಂಟಲ್ಲಿ ಅಥವಾ ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲಸಿದಾದ್ಮೇಲೆ ಒಂದು ಹತ್ತು ನಿಮಿಷ ಅದನ್ನು ರೆಸ್ಟಲ್ಲಿಟ್ಟರೆ ಸಾಕಾಗತ್ತೆ. ನೋಡಿ, ಇವಾಗ ಪರ್ಫೆಕ್ಟಾಗಿ ಆಗಿದೆ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಕಡೆ ಎತ್ತಿಟ್ಬಿಡೋಣ. ಬನ್ನಿ, ಹೂರಣ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ದಪ್ಪ ತಳ ಇರುವಂಥ ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು ಎರಡು ಲೀಟರಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ಇವಾಗ ಒಂದು ಕಪ್ಪಷ್ಟು ತೊಗರಿ ಬೇಳೆಯನ್ನು ಹಾಕ್ತಾ ಇದ್ದೀನಿ. ಇದು ಒಂದು ಕಪ್ ಅಂದರೆ ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಹಿಡಿಯತ್ತೆ. ಇದು ಚೆನ್ನಾಗಿ ಬೇಯಬೇಕು. ಮಧ್ಯೆ ಯಾವುದೇ ರೀತಿಯಾಗಿರುವಂಥ ಗಟ್ಟಿಯಾಗಿ ಇರಬಾರ್ದು ಬೇಳೆನಲ್ಲಿ. ನೋಡಿ, ಈ ಥರ ಹಿಂಗೆ ನೊರೆ ಬಂದಿರುತ್ತಲ್ವ, ಇದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಬಿಡೋಣ. ಆಲ್ಮೋಸ್ಟ್ ಇವಾಗ ಬೇಯ್ತಾ ಬಂದಿದೆ. ಬೇಳೆ ಸ್ವಲ್ಪ ಚೆನ್ನಾಗಿರೋದು ತೊಗೊಂಡ್ರೆ ಚೆನ್ನಾಗಿ ಈವನ್ ಆಗಿ ಬೇಯುತ್ತೆ. ಅಷ್ಟರೊಳಗಡೆ ಬನ್ನಿ, ಇಲ್ಲಿ ಕಾಯಿ ಮತ್ತು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರೋಣವಾ. ನಾನಿಲ್ಲಿ ಕಾಯಿ ಅರ್ಧ ಹೋಳಲ್ಲಿ ಅರ್ಧ ಭಾಗ ತೊಗೊಂಡಿದ್ದೀನಿ. ನಾವು ಈ ಟೈಮ್ನಲ್ಲಿ ಹಿಂಗೆ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಬೇಳೆ ರುಬ್ಬಬೇಕಾದ್ರೆ ಈಸಿಯಾಗಿ ಆಗಿಬಿಡುತ್ತೆ. ನಾನಿಲ್ಲಿ ಕಾಯಿನ ರುಬ್ಬಬೇಕಾದ್ರೆ ನೀರನ್ನು ಆ್ಯಡ್ ಮಾಡಿಲ್ಲ. ನೋಡಿ, ಈಗ ಬೇಳೆ ಬೆಂದಿದೆ. ಈ ಟೈಮ್ನಲ್ಲಿ ಆ ಕಟ್ಟನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ. ಈಗ ಆಲ್ರೆಡಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ. ಇವಾಗ ಈ ಟೈಮ್ನಲ್ಲಿ ನಾನು ಯಾವ ಕಪ್ಪಲ್ಲಿ ಬೇಳೆ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಬೇಳೆಗೆ ಒಂದು ಕಪ್ಪಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ನಾನು ರುಬ್ಬಿಟ್ಕೊಂಡಿರೋ ಅಂಥ ತೆಂಗಿನಕಾಯಿನ ಕೂಡ ಇದಕ್ಕೆ ಸೇರಿಸಿ ಎರಡೂ ಕೂಡ ಚೆನ್ನಾಗಿ ಹೊಂದ್ಕೊಬೇಕು. ಕಾಯಿ, ಬೆಲ್ಲ, ಬೇಳೆ ಮೂರು ಕೂಡ ಚೆನ್ನಾಗಿ ಹೊಂದಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡೋಣ. ಬೆಲ್ಲ ಕರಗಬೇಕಾದ್ರೆ ಸ್ವಲ್ಪ ನೀರು ಥರ ಅನಿಸತ್ತೆ, ಬಟ್ ಆ ಥರ ಏನಿಲ್ಲ. ಅದಾದಮೇಲೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನು ಹಾಕಿರೋವಂಥ ಮೆಷರ್ಮೆಂಟ್ ಕರೆಕ್ಟಾಗಿರುತ್ತೆ ಸ್ನೇಹಿತರೆ. ನೋಡಿ, ಸ್ವಲ್ಪ ತೆಳುವಾಗಿದೆ. ಈ ಥರ ಕೈ ಬಿಡ್ದಲ್ಲೇ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ.
ಬೆಲ್ಲ ಕರಗ್ತಾ ಕರಗ್ತಾ ಸ್ವಲ್ಪ ನೀರು ಥರ ಅನಿಸತ್ತೆ. ಇವಾಗ ಪರ್ಫೆಕ್ಟಾಗಿ ಆಗಿತ್ತು ನೋಡಿ. ಇದು ತಣ್ಣಗಾದ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಕೈನಲ್ಲಿ ಮುಟ್ಬೋದು, ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ಇದನ್ನು ಎರಡು ಭಾಗ ಮಾಡಿಕೊಂಡು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದನ್ನು ರುಬ್ಬಬೇಕಾದ್ರೆ ಯಾವುದೇ ರೀತಿಯಾಗಿರುವಂಥ ನೀರನ್ನಾಗಲಿ ಕಟ್ಟನ್ನಾಗಲಿ ಸೇರಿಸಬಾರ್ದು, ಹಾಗೇನೆ ರುಬ್ಕೋಬೇಕು. ಸ್ವಲ್ಪ ಪರವಾಗಿಲ್ಲ, ತರಿ ತರಿ ಇದ್ರೂ ಕೂಡ ಏನು ಪ್ರಾಬ್ಲಮ್ ಏನಿಲ್ಲ. ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಗ್ರೈಂಡರ್ ಇತ್ತು ಅಂದರೆ ಗ್ರೈಂಡರ್ಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸಿನಲ್ಲಿ ಅಂದರೆ ಪೂರ್ತಿಯಾಗಿ ನುಣ್ಣಗಾಗೋದಿಲ್ಲ, ಬಟ್ ನುಣ್ಣಗಾಗಿಲ್ಲ ಅಂತ ಏನು ವರಿಬೇಡ. ನೋಡಿ, ಈಗ ಎರಡು ಭಾಗನೂ ಕೂಡ ನಾನು ಪೂರ್ತಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಮಗೆ ಯಾವ ಸೈಜಲ್ಲಿ ನಾವು ಹೋಳಿಗೆ ಮಾಡ್ತೀವಿ ಆ ಸೈಜಲ್ಲಿ ನಾವು ಉಂಡೆಯನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಬೇಳೆ ಹಾಕಿದ್ದೆ ಅಂದರೆ ನನಗೆ ಸುಮಾರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಹೋಳಿಗೆ ರೆಡಿ ಆಯಿತು ಸ್ನೇಹಿತರೆ. ನೋಡಿ, ಇವಾಗ ಒಂದು ನಿಂಬೆಹಣ್ಣು ಗಾತ್ರಕ್ಕಿಂತ ಸ್ವಲ್ಪ ಕಡಿಮೆ ನಾನಿಲ್ಲಿ ಕನಕನ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಹೂರ್ಣ ಇಟ್ಬಿಟ್ಟು ಈ ರೀತಿಯಾಗಿ ಫಿಲ್ ಮಾಡಿಕೊಂಡು ಒಂದು ಹೋಳಿಗೆ ಪೇಪರ್ ಮೇಲೆ ಅದನ್ನು ಕೈಯಿಂದನೂ ಬೇಕಾದರೂ ಸ್ಪ್ರೆಡ್ ಮಾಡ್ಬೋದು, ಇಲ್ಲ ಲಟ್ಟಣಿಗೆಲಿ ಬೇಕಾದರೂ ಮಾಡ್ಬೋದು. ಈಸಿಯಾಗಿ ಬಂದ್ಬಿಡತ್ತೆ. ನೋಡ್ತಾ ಇರ್ಬೋದು. ಇದ್ರ ಮೇಲೊಂದು ಟ್ರಾನ್ಸ್ಪರೆಂಟ್ ಶೀಟನ್ನು ಹಾಕ್ಕೊಂಡು ತಟ್ಟೋದ್ರಿಂದ ಈವನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಎಳೆದ್ರೂ ಕೂಡ ಅಷ್ಟು ತೆಳುವಾಗಿ ಬರ್ತಾ ಇದೆ. ನೋಡ್ತಾ ಇರ್ಬೋದು, ಕನಕ ಒಂದು ಕಡೆ, ಹೂರ್ಣ ಒಂದು ಕಡೆ, ಆ ಥರ ಏನೂ ಆಗ್ತಾ ಇಲ್ಲ. ತುಂಬ ಚೆನ್ನಾಗಿ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ನೋಡಿ, ಎಷ್ಟು ನೀವು ತೆಳುವಾಗಿ ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ನೀವು ಕೈ ಮೇಲೆ ಬೇಕಾದರೂ ಹಿಂಗೆ ಫಿಲ್ ಮಾಡ್ಕೊಳ್ಬೋದು. ಬೇಳೆ ಹೋಳಿಗೆ ಅಂದರೆ ಸ್ವಲ್ಪ ದಪ್ಪ ಇರಬೇಕು, ಪೂರ್ತಿ ದಪ್ಪನೂ ಇರಬಾರ್ದು, ಪೂರ್ತಿ ತೆಳುವಾಗಿನೂ ಕೂಡ ಇರಬಾರ್ದು. ನೋಡಿ, ಕೈ ಮೇಲಿಟ್ಟು ಕೂಡ ಇದನ್ನು ನೀಟಾಗಿ ಫಿಲ್ ಮಾಡ್ಕೊಳ್ಬೋದು. ಈಗ ಫಿಲ್ ಆಗಿದೆ. ಇವಾಗ ಹೋಳಿಗೆ ಪೇಪರ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಟ್ರಾನ್ಸ್ಪರೆಂಟ್ ಕವರ್ ಹಾಕಿ ಲಟ್ಟಣಿಗೆನಲ್ಲಿ ಲಟ್ಟಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಎಷ್ಟೇ ಇದ್ರೂ ಕೂಡ ಒಬ್ಬಟ್ಟು ಒಂದು ಅರ್ಧ ಗಂಟೆ ಒಳಗಡೆ ರೆಡಿ ಮಾಡಿಬಿಡ್ಬೋದು. ನೋಡ್ತಾ ಇದ್ದೀರಲ್ವ, ಲಟ್ಟಿಸ್ಬೇಕು, ಅದನ್ನು ತಟ್ಟಬೇಕು, ಎಳಿಬೇಕು ಅನ್ನೋ ಪ್ರಾಬ್ಲಮ್ಮೇ ಇಲ್ಲ ಸ್ನೇಹಿತರೆ. ನೋಡಿ, ಒಂದು ಲಟ್ಟಣಿಗೆ ಇದ್ದರೆ ಸಾಕು, ನೂರು ಜನಕ್ಕಾಗುವಷ್ಟು ಬೇಕಾದರೂ ಒಬ್ಬಟ್ಟನ್ನು ರೆಡಿ ಮಾಡಿಬಿಡ್ಬೋದು. ಇಲ್ಲಿ ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಇಟ್ಟು ತವಾನ ಬಿಸಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಹೋಳಿಗೆನ ತವಾ ಮೇಲೆ ಹಾಕಿದ್ರೆ ಅದಾಗದೇನೆ ತಾನಾಗಿಯೇ ಆ ಪೇಪರನ್ನು ಬಿಟ್ಬಿಡುತ್ತೆ. ಮೇಲೆ ಇನ್ನೊಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿ ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಈಸಿಯಾಗಿ ಸುಲಭವಾಗಿ ಮಾಡೋ ಅಂಥ ನೋಡಿ ಪೂರಿ ಥರ ಉಬ್ತಾ ಇದೆ. ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮೆಷರ್ಮೆಂಟ್ಸ್ ಎಲ್ಲ ತುಂಬ ಕರೆಕ್ಟಾಗಿ ಬಂದಿತ್ತು. ಈ ರೀತಿಯಾಗಿ ಹೋಳಿಗೆ ಮಾಡಿಕೊಟ್ರೆ ಒಂದು ತಿನ್ನೋ ಅಂಥವ್ರು ನಾಲ್ಕು ಬೇಕಾದರೂ ತಿಂತಾರೆ. ಯಾಕಂದರೆ ಅಷ್ಟು ರುಚಿಯಾಗಿರೋ ಅಂಥ ಬೇಳೆ ಒಬ್ಬಟ್ಟು. ಮಿಸ್ ಮಾಡದೆ ನೀವು ಕೂಡ ಈ ಒಂದು ಒಬ್ಬಟ್ಟ ರೆಸಿಪಿಯನ್ನು ಟ್ರೈ ಮಾಡಿ. ಈ ಒಂದು ಮೆಷರ್ಮೆಂಟಲ್ಲಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗತ್ತೆ. ಅದೇ ರೀತಿಯಾಗಿ ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲಿಗಾಗ್ಬೋದು ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಅರ್ಧ ಗಂಟೆ ಒಳಗಡೆ ಹೋಳ್ಗೆನ ರೆಡಿ ಮಾಡಿಬಿಡ್ಬೋದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿ ಬಿಸಿ ಹೋಳ್ಗೆನ ತುಪ್ಪ ಜೊತೆ ತಿಂತಾ ಇದ್ದರೆ ಆಹಾ ಏನು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.